ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸಮೇಶ್ ಶನ್ಮಯಪ್ಪ. ಸೊ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಸುಮಾರು ಜನ ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟ್ನ ಕೇಳ್ತಾ ಇದ್ದೀರಾ. ಸೊ 14ನೇ ತಾರೀಕು ಹಿಯರಿಂಗ್ ಇತ್ತು, ಏನಾಯಿತು ಅಪ್ಡೇಟು, ಏನಾಯಿತು ಅಪ್ಡೇಟು ಅಂತ. ಸೊ ನಾನೇ ಒಂಚೂರು ತಡವಾಗಿ ವಿಡಿಯೋ ಮಾಡ್ತಾಯಿದ್ದೀನಿ, ಏನಕ್ಕೆ ಅಂದರೆ ಮಾಲೆ ಹಾಕ್ಕೊಂಡಿದ್ದೆ, ಸ್ವಲ್ಪ ಊರಿಗೆ ಹೋಗಿದ್ದೆ. ಸೊ ಅದಕ್ಕೋಸ್ಕರ ಸೊ ಜಸ್ಟ್ ಬಂದೆ, ಬಂದ್ಬಿಟ್ಟು ಹಂಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಪ್ಡೇಟು ಅಂದರೆ, 14ನೇ ತಾರೀಕು ಏನು ಹಿಯರಿಂಗ್ ಇತ್ತು, ಸೊ ಇದು ವಾದ ವಿವಾದಗಳು ನಡೆದಿದೆ. ಸೊ ವಾದ ವಿವಾದ ಏನಪ್ಪ ಅಂತಂದರೆ, ಬೈಕ್ ಟ್ಯಾಕ್ಸಿ ಸೇವೆ ನಿಷೇಧ, ಮೋಟಾರ್ ಸೈಕಲ್ಗಳನ್ನು ಸಾರಿಗೆ ವಾಹನ ಬಳಕೆ ಮಾಡಲಾಗದು ಅಂತ ಸರ್ಕಾರ ವಾದ. ಸೊ ಅದ್ರ ಬಗ್ಗೆ ನಮ್ಮ ನ್ಯಾಯಮೂರ್ತಿಗಳು ಏನು ಕೇಳ್ತಿದ್ದಾರೆ ಅಂದರೆ, ಮೋಟಾರ್ ಸೈಕಲನ್ನು ಸಾರಿಗೆಗೆ ಬಳಕೆ ಮಾಡಬಾರದು ಎಂದು ಹೇಳುವುದಾದರೆ ಸರ್ಕಾರ ಹೇಗೆ ಎಲೆಕ್ಟ್ರಿಕ್ ವಾಹನ ನೀತಿ ರೂಪಿಸಿತು ಎಂದು ಪ್ರಶ್ನಿಸಿದ ನ್ಯಾಯಾಲಯ. ಅಂದರೆ ನಿಮಗೆಲ್ಲ ಗೊತ್ತಿದೆ, ಅಂದರೆ ಎಲೆಕ್ಟ್ರಿಕ್ ಗಾಡಿಗೆ ಒಂದು ಪರ್ಮಿಷನ್ನ ಕೊಟ್ಟಿದ್ರು ಒಂದು ಟೈಮಲ್ಲಿ, ಅಂದರೆ ಬೈಕ್ ಟ್ಯಾಕ್ಸಿ ಮಾಡೋದಕ್ಕೋಸ್ಕರ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಮಾಡ್ಕೊಬೋದು ಅನ್ನೋಂಥದ್ದನ್ನ ಒಂದು ಕಂಡೀಷನ್ನ ಮಾಡಿ ಕೊಟ್ಟಿದ್ರು. ಸೊ ಅದನ್ನು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ ನಮ್ಮ ನ್ಯಾಯಾಲಯದಲ್ಲಿ. ಅಂದರೆ ಹೆಂಗಂದರೆ, ಈಗ ಸರ್ಕಾರ ಹೇಳ್ತಿರೋದು ಮೋಟಾರ್ ಸೈಕಲಲ್ಲಿ ಮಾಡಂಗಿಲ್ಲ ಟ್ಯಾಕ್ಸಿ ಸೇವೆನ ಅಂತ ಏನು ಹೇಳ್ತಿದ್ದಾರೆ ನಮ್ಮ ಗೌರ್ಮೆಂಟ್ ಅವರು, ಅದಕ್ಕೆ ನಮ್ಮ ನ್ಯಾಯಮೂರ್ತಿಯವರು ಪ್ರಶ್ನೆ ಮಾಡಿರೋದು, ಹಂಗಂದ್ರೆ ಎಲೆಕ್ಟ್ರಿಕ್ ಗಾಡಿಗೆ ಹೆಂಗೆ ನೀವು ಪರ್ಮಿಷನ್ನ ಕೊಟ್ರಿ ಅನ್ನೋ ಆ ರೀತಿಯಲ್ಲಿ ಅವರು ಒಂದು ಪ್ರಶ್ನೆನ ಮಾಡಿದ್ದಾರೆ. ಇಲ್ಲಿ ನಮ್ಮ ಸರ್ಕಾರ ಕಡೆಯಿಂದ ಒಂದು ವಾದ ಮಾಡಿರೋದೇನಂತಂದ್ರೆ, ಪ್ರಯಾಣಿಕರನ್ನು ಸಾಗಿಸಲು ಅಥವಾ ಬಾಡಿಗೆಗೆ ಬಳಸಬಾರದು ಎಂದು ಶಾಸನದಲ್ಲಿ ವ್ಯಾಖ್ಯಾನಿಸದೆ ಇರುವುದರಿಂದ ಮೋಟಾರ್ ಸೈಕಲ್ಗಳು ಸಾರಿಗೆ ವಾಹನಗಳಾಗುವುದಿಲ್ಲ ಎಂದು ರಾಜ್ಯ ಸರ್ಕಾರ ಶುಕ್ರವಾರ ಕರ್ನಾಟಕ ಹೈಕೋರ್ಟ್ನಲ್ಲಿ ಪ್ರಬಲವಾಗಿ ವಾದಿಸಿದೆ. ಸೊ ನಮ್ಮ ಕರ್ನಾಟಕ ಏನು ಗೌರ್ಮೆಂಟ್ ಇತ್ತು, ಸೊ ಅವ್ರು ಹೇಳ್ತಿರೋದೇನಂತಂದರೆ, ಲೈಕ್ ಎಲ್ಲೂ ನಮ್ಮ ಇದರಲ್ಲಿ ಶಾಸನದಲ್ಲಿ ಮೋಟಾರ್ ಸೈಕಲ್ನ ಬಾಡಿಗೆಗೆ ಅಥವಾ ಪ್ರಯಾಣಿಕರನ್ನ ಬಳಸಬೇಕು ಅಂತ ಎಲ್ಲೂ ಇಲ್ಲ ಅಂತ ನಮ್ಮ ಗೌರ್ಮೆಂಟ್ ಅವರು ಹೇಳ್ತಾರೆ. ಇನ್ನೊಂದೇನಪ್ಪ ಅಂದರೆ, ನಾವು ಸುಮಾರು ದಿವಸದಿಂದ ಹೇಳ್ಕೊ ಬರ್ತಿರೋದೇನಂದ್ರೆ, ನಮ್ಮ ಗೌರ್ಮೆಂಟ್ಗೆ ಬೈಕ್ ಟ್ಯಾಕ್ಸಿ ಬರೋದು ಇಷ್ಟ ಇಲ್ಲ ಅಂತ ಅನಿಸುತ್ತೆ ಅನ್ನೋದು ಸುಮಾರು ಜನ ಇಲ್ಲಿ ಚರ್ಚೆ. ಸೊ ಅದೇ ರೀತಿ ಇಲ್ಲಿ ರಾಜ್ಯ ಸರ್ಕಾರ ಪರವಾಗಿ ವಾದಿಸಿದ ಅಡ್ವೊಕೇಟ್ ಶಶಿಕಿರಣ್ ಶೆಟ್ಟಿ ಅವರು ಇನ್ನೊಂದೇ ಪಾಯಿಂಟ್ನ ರೇಸ್ ಮಾಡಿರೋದೇನೆಂದರೆ, ಮೋಟಾರ್ ಸೈಕಲ್ ವ್ಯಾಖ್ಯಾನದಲ್ಲಿ ಪ್ರಯಾಣಿಕರನ್ನು ಸಾಗಿಸುವ ಇರುವ ವಾಹನ ಎಂದು ಹೇಳಿಲ್ಲ. ಅಂದರೆ ಎಲ್ಲೂ ಕೂಡ ಮೋಟಾರ್ ಸೈಕಲಲ್ಲಿ ಪ್ರಯಾಣಿಕರನ್ನು ಸಾಗಿಸಬಹುದು ಅಂತ ಎಲ್ಲೂ ಇಲ್ಲ ಅಂತ ಅವರೊಂದು ಗಟ್ಟಿಯಾಗಿ ವಾದ ಮಾಡಿದ್ದಾರೆ. ಸೊ ಇದ್ರ ಪ್ರಕಾರ ನೋಡೋದಾದರೆ ಸರ್ಕಾರಕ್ಕೆ ಬೈಕ್ ಟ್ಯಾಕ್ಸಿ ಅಂದರೆ ಬೈಕ್ ಟ್ಯಾಕ್ಸಿ ಬರೋದು ಇಷ್ಟ ಇಲ್ಲ ಅಂತ ಒಂದು ಏನಂತಾರೆ ಕಣ್ಮುಂದೆ ಕಾಣಿಸ್ತಿದೆ ಅಂತ ಹೇಳ್ಬೋದು. ಸೊ ಸುಮಾರು ಜನ ಈ ಒಂದು ರಿಪೋರ್ಟ್ನ ನೋಡಿದ್ಮೇಲೆ ಎಲ್ಲರೂ ಹೇಳ್ತಿರೋದೇನಪ್ಪ ಅಂತಂದರೆ, ಗೌರ್ಮೆಂಟ್ಗೆ ಬೈಕ್ ಟ್ಯಾಕ್ಸಿ ಬರೋದು ಇಷ್ಟ ಇಲ್ಲ ಅಂತಲೇ ಹೇಳ್ತಿದ್ದಾರೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ನಾವು ಲಾಸ್ಟ್ ಟೈಮಿಂದ ನಾವು ಕೇಳ್ಕೊಂಡೇ ಬರ್ತಿದ್ವಿ, ಅದೇನಪ್ಪ ಅಂದರೆ ಈ 11 ಜನ ಕಮಿಟಿ ಏನು ರಚನೆ ಮಾಡಿತ್ತು, ಆ ರಿಪೋರ್ಟ್ ಏನು ಬಂತು ಅಂತ. ಸೊ ಆ ರಿಪೋರ್ಟ್ ಆಧಾರದ ಮೇಲೆ ಇಲ್ಲೊಂದು ಪಾಯಿಂಟ್ ರೈಸ್ ಮಾಡಿದ್ದಾರೆ. ಅದು ಏನಪ್ಪ ಅಂತಂದರೆ, ನಿಮಗೆಲ್ಲ ಗೊತ್ತಿದೆ, ನಮ್ಮ ನಮ್ಮ ಭಾರತದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ, ಕೆಲವೊಂದು ರಾಜ್ಯಗಳಲ್ಲಿ ಬೈಕ್ ಟ್ಯಾಕ್ಸಿ ನಡೀತಾ ಇದೆ. ಸೊ ಅದು ಈಗ ಆ ಒಂದು ಪಾಯಿಂಟ್ ಮೇಲೆ ಒಂದು ವಾದ ಮಾಡಿರೋದೇನಪ್ಪ ಅಂತಂದರೆ, ದೇಶದ 18 ರಾಜ್ಯಗಳಲ್ಲಿ ನಿರ್ದಿಷ್ಟವಾಗಿ ರಾಜ್ಯಗಳು ನಿಯಂತ್ರಣ ಮಾರ್ಗಸೂಚಿ ರೂಪಿಸಿದೆ ಮೇಲೆ ಬೈಕ್ ಟ್ಯಾಕ್ಸಿಗಳು ಸೇವೆ ನೀಡುತ್ತಿವೆ. ಈ ಸಂಸ್ಥೆಗಳು ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿಯಲ್ಲಿ ವಾದಿಸಲಾಗುವುದು ಎಂದರು. ಅಂದರೆ ಈ ಪಾಯಿಂಟ್ ಮೇಲೆ ನಾವು ಏನಂತಂದರೆ, ಈ ಕಂಪ್ನಿಗಳೇನಿದಾವೆ, ಅಗ್ರಿಗೇಟ್ ಕಂಪ್ನಿಗಳು ಒಂದೊಂದು ರಾಜ್ಯಗಳಲ್ಲಿನೂ ಒಂದೊಂದು ರೀತಿ ನಡೆಸ್ತಿದ್ದಾರೆ ಅನ್ನೋದು ಒಂದು ವಾದ. ಸೊ ಇದು ಏನು ಅಂತ ಕ್ಲಿಯರ್ ಆಗಿ ಗೊತ್ತಾಗಬೇಕು. ಅಂದರೆ ಲೈಕ್ ಇಲ್ಲೊಂದು ಪಾಯಿಂಟ್ನ ಮಾಡಿದ್ದಾರೆ, 18 ರಾಜ್ಯಗಳಲ್ಲಿ ಏನಿದೆ, ಸೊ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅಪ್ ಆಗಿ ನಡೆಸ್ತಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಿದೆ. ಆಮೇಲೆ ಇನ್ನೊಂದು ಪಾಯಿಂಟ್ ಏನಂತಂದರೆ, ನಿಮಗೆಲ್ಲ ಗೊತ್ತಿದೆ, ಈ ಎಲೆಕ್ಟ್ರಿಕ್ ಆ್ಯಕ್ಟ್ ಅಂತ ಏನು ತಂದರು, ರಾಜ್ಯದಲ್ಲಿ ಸರ್ಕಾರದ ಎಲೆಕ್ಟ್ರಿಕ್ ವಾಹನ ನೀತಿಯಡಿ ಇ ಬೈಕ್ ಟ್ಯಾಕ್ಸಿಗಳಿಗೆ ಅನುಮತಿಸಲಾಗಿತ್ತು. ಅಗ್ರಿಗೇಟ್ಗರು ಒಂದು ಒಂದು ಅಂದರೆ ಒಂದೇ ಒಂದು ಇ ಬೈಕ್ ಓಡಿಸಲಿಲ್ಲ, ಇದಕ್ಕೆ ಒಂದೇ ಒಂದು ಅರ್ಜಿ ಸಲ್ಲಿಕೆ ಆಗಲಿಲ್ಲ ಎಂದು ವಾದ ವಿಸ್ತರಿಸಿದರು. ಸೊ ನಾವು ಇದ್ರ ಬಗ್ಗೆ ಲಾಸ್ಟ್ ಟೈಮ್ ಒಂದ್ಸರಿ ಚರ್ಚೆ ಮಾಡಿದ್ವಿ, ಅಂದರೆ ಕಂಪ್ನಿಗೇನೆ ಪ್ರಶ್ನೆ ಮಾಡಿದ್ವಿ. ಇವರೇನು ಎಲೆಕ್ಟ್ರಿಕ್ ಆ್ಯಕ್ಟ್ ಅಂತ ತಂದಿದ್ರು, ಆ ಟೈಮಲ್ಲಿ ಕಂಪ್ನಿ ಕಡೆಯಿಂದ ಯಾವುದೇ ರೀತಿ ಒಂದು ಇದು ಕೂಡ ಹೋಗಿಲ್ಲ, ಅಂದರೆ ಲೈಕ್ ಅರ್ಜಿನೂ ಹೋಗಲಿಲ್ಲ ಅಂತೆ. ಸೊ ಇದು ನಮಗೆ ಎಲ್ಲಿ ಗೊತ್ತಾಯಿತು ಅಂದರೆ, ನಾವು ಲಾಸ್ಟ್ ಟೈಮ್ ಒಬ್ರನ್ನ ಇವ್ರನ್ನ RTO ಆಫೀಸರ್ಸ್ನ ಮೀಟ್ ಮಾಡೋಕ್ಕೆ ಹೋದಾಗ ಅದು ಈ ವಿಚಾರ ನಮಗೆ ಗೊತ್ತಾಗಿತ್ತು. ಸೊ ಇದು ನಿಜವಾಗ್ಲೂ ಹೇಳ್ಬೇಕು ಅಂದರೆ ಗೊತ್ತಿಲ್ಲ ಇದು ಏನು ಎತ್ತ ಅಂತ. ಸೊ ಯಾಕಂದರೆ ಅವಾಗ ಏನು ಇ ಬೈಕ್ ಆ್ಯಕ್ಟ್ ಅಂತ ತಂದರು, ಆ ಟೈಮಲ್ಲಿ ಕಂಪ್ನಿ ಯಾವುದೇ ಅಗ್ರಿಗೇಟ್ ಕಂಪ್ನಿ ಕಡೆಯಿಂದ ಅರ್ಜಿನೇ ಹಾಕಲಿಲ್ಲ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಸೊ ಇದನ್ನು ನೋಡಬೇಕು. ಸೊ ಈ ರೀತಿ ವಾದ ವಿವಾದ ಆಗಿದೆ. ಈ ರೀತಿ ವಾದ ವಿವಾದ ಆಗ್ತಿದ್ದಾಗ ನಮ್ಮ ಸರ್ಕಾರ ಒಂದು ಇನ್ನೊಂದು ಪಾಯಿಂಟ್ನ ರೇಸ್ ಮಾಡ್ತಾರೆ. ಅದು ಏನಪ್ಪ ಅಂತಂದರೆ, ಬೈಕ್ ಟ್ಯಾಕ್ಸಿ ನಿಷೇಧಕ್ಕೆ ಮಾಲಿನ್ಯ ಒಂದು ಕಾರಣ ಎಂದು ಸರ್ಕಾರ ಹೇಳಿದೆ. ಅದಾದಮೇಲೆ ಈ ಬೈಕ್ಗಳ ಅನುಮತಿ ನೀಡಿಲ್ಲ, ಸುರಕ್ಷತೆ ಕಾರಣಗಳಿಗೆ ಏನಾದರೂ ದಾಖಲೆ ಇದೆಯಾ ಅಂದ್ಬಿಟ್ಟು ನಮ್ಮ ಪೀಠ ಪ್ರಶ್ನಿಸಿದೆ. ಸೊ ಇದಕ್ಕೆ ಇವರು ಟೈಮ್ ತಗೊಂಡಿದ್ದಾರೆ. ಸೊ ಟೈಮ್ ತಗೊಂಡಿರೋದ್ರಿಂದ ಈ ವಿಚಾರಣೆಯನ್ನು ನೆಕ್ಸ್ಟು ನವೆಂಬರ್ 24ಕ್ಕೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಸೊ ಹಿಯರಿಂಗ್ ಡೇಟ್ನ ನೆಕ್ಸ್ಟ್ ನವೆಂಬರ್ 24ಕ್ಕೆ ಹಾಕಿದ್ದಾರೆ. ಸೊ ಇಷ್ಟು ನಿನ್ನೆ ಏನು 14ನೇ ತಾರೀಕು ನಡೆದಂತಹ ಹಿಯರಿಂಗಲ್ಲಿ ವಾದ ವಿವಾದಗಳು ಇಷ್ಟು ನಡೆದಿದೆ. ಸೊ ಇಲ್ಲಿ ಸುಮಾರು ಜಾಸ್ತಿ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಪರ ಅಡ್ವೊಕೇಟ್ ಏನಿದ್ರು ಜನರಲ್ ಕೆ ಶಶಿಕಿರಣ್ ಶೆಟ್ಟಿ ಅವರು, ಸೊ ಅವರೇ ಜಾಸ್ತಿ ವಾದ ಅಂದರೆ ಲೈಕ್ ಮಂಡಿಸಿದ್ದಾರೆ. ಸೊ ಅವರು ಕ್ಲಿಯರಾಗಿ ಅವ್ರು ಹೇಳೋದೇನಂತಂದರೆ, ಬೈಕ್ ಟ್ಯಾಕ್ಸಿ ಅನ್ನೋದು ನಮ್ಮ ಸ್ಟೇಟ್ಗೆ ಬೇಡ ಅನ್ನೋ ಥರನೇ ಅವರು ಇದು ಮಾಡಿರೋದು. ಸೊ ಈಗ ನಮಗೆ ಕ್ಲಿಯರಾಗಿ ಗೊತ್ತಾಗ್ತಿರೋದೇನಪ್ಪ ಅಂತಂದರೆ, ನಿಮಗೆಲ್ಲ ಗೊತ್ತಿದೆ, ಇಲ್ಲಿ ಗೌರ್ಮೆಂಟ್ ಅವ್ರು ಬಂದು ಮುಂದೆ ಬಂದು ಏನಾದರೂ ಒಂದು ಡಿಸಿಷನ್ನ ತಗೊಬೇಕು, ಏನಾದರೂ ಒಂದು ಡಿಸಿಷನ್ನ ತಗೊಬೇಕು ಅಂತ ನಾವು ಇಷ್ಟು ದಿವಸದಿಂದ ನಾವು ಹೇಳ್ತಾನೆ ಇದ್ವಿ. ಸೊ ಈ ಒಂದೆಲ್ಲ ವಾದ ವಿವಾದಗಳನ್ನ ನೋಡಿದ್ರೆ 14ನೇ ತಾರೀಕು ನಡೆದಿರೋಂಥದ್ದು. ಸೊ ಬೇಕಾದರೆ ಇದನ್ನು ನಿಮಗೆ ನಾನು ಈ ಒಂದು ಆರ್ಟಿಕಲ್ನ ನಾನು ಕೆಳಗಡೆ ಲಿಂಕಲ್ಲಿ ಕೊಟ್ಟಿರ್ತೀನಿ ನಿಮಗೆ. ಓಕೆ, ಸೊ ಪ್ರತಿಯೊಬ್ಬರು ಕೂಡ ಹೋಗಿ ಓದ್ಬೋದು. ಸ್ವಲ್ಪ ಕನ್ನಡ ಸ್ಪಷ್ಟವಾಗಿರ್ತದೆ ಅಲ್ಲಿ. ಸೊ ಕ್ಲಿಯರಾಗಿ ನಾವು ಹೇಳೋಕ್ಕಾಗಿರಲ್ಲ. ಸೊ ಹೋಗಿ ನೋಡಿ, ಓದಿ, ಅದನ್ನು ದಯವಿಟ್ಟು ಪ್ರತಿಯೊಬ್ಬರು ಓದಿ ತಿಳ್ಕೊಳ್ಳಿ. ಏನಕ್ಕಂತಂದರೆ ನಾವು ಏನು ಅನ್ಕೊಂತಿದ್ವಿ ಇಷ್ಟು ದಿವಸ, ನಾನು ಆಗಲೇ ಹೇಳ್ದಂಗೆ ಸರ್ಕಾರ ಇದಕ್ಕೆ ಮುಂದೆ ಬಂದು ಏನಾದರೂ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ತಂದು ಒಂದಷ್ಟು ಜನಕ್ಕೆ ಹೆಲ್ಪ್ ಆಗೋ ಥರ ಮಾಡಬೇಕು ಅಂತ. ಬಟ್ ನನಗೆ ಈ ಎಲ್ಲ ಇದನ್ನೆಲ್ಲ ನೋಡಿದ್ಮೇಲೆ ನನಗೆ ಅನಿಸ್ತಾ ಇರೋದು ಏನಪ್ಪ ಅಂತಂದರೆ, ಜಸ್ಟ್ ಇದನ್ನ ನೋಡಿದ್ಮೇಲೆ ಎಲ್ಲರೂ ಅನ್ಕೊಂತಿರೋದು ಏನಪ್ಪ ಅಂತಂದರೆ, ಯಾಕೋ ಬೈಕ್ ಟ್ಯಾಕ್ಸಿನ ತರೋದಕ್ಕೆ ಗೌರ್ಮೆಂಟ್ ಅವ್ರಿಗೆ ಖಂಡಿತವಾಗ್ಲೂ ಇಷ್ಟ ಇಲ್ವೇನೋ ಅಂತ ಅನ್ನಿಸ್ತಿದೆ. ಯಾಕಂದರೆ ಅದರಿಂದ ಒಂದಷ್ಟು ಸುಮಾರು ಪ್ರಾಬ್ಲಮ್ಸ್ ಇದೆ, ತೊಂದರೆಗಳಿದೆ. ಮತ್ತು ಇನ್ನೊಂದು ಈ ಅಗ್ರಿಗೇಟ್ ಕಂಪ್ನಿಗಳು ಏನು ಈ ಒಂದು ಕೆಲವೊಂದು ಕಲ್ಲಾಟಗಳಾಡ್ತಿದೆ ಅಂದರೆ ಲೈಕ್ ಕ್ಲಿಯರ್ಲಿ ಗೊತ್ತಾಗ್ಬಿಡ್ತಿದೆ ಅವ್ರು ಆಡ್ತಿರೋದು. ಏನಪ್ಪ ಅಂತಂದರೆ ಈಗ 18 ರಾಜ್ಯಗಳಲ್ಲಿ ಒಂದೊಂದು ರೀತಿ ಅವರು ಸರ್ವಿಸ್ನ ಕೊಡ್ತಿದ್ದಾರೆ ಅನ್ನೋದು ಒಂದು ವಾದ. ಸೊ ಇದು ಇದಕ್ಕೋಸ್ಕರ ಅವರು ಕರೆಕ್ಟಾಗಿ ಒಂದು ಕಡೆನೂ ಒಂದು ಥರ ಇಲ್ಲ ಅಂತ. ಮತ್ತು ಇನ್ನೊಂದು, ಯಾವಾಗ ಎಲೆಕ್ಟ್ರಿಕಲ್ ಆ್ಯಕ್ಟ್ನ ತಂದಿದ್ರು ಅಂದರೆ ಈ ಲೈಕ್ ಆ ಟೈಮಲ್ಲೂ ಕೂಡ ಅವ್ರು ಯಾವುದೇ ರೀತಿ ಒಂದು ಅರ್ಜಿ ಕೂಡ ಹಾಕಿರಲಿಲ್ಲ. ಸೊ ಅದೇ ಹಾಕಿದೆ, ಅವ್ರ ಅರ್ಜಿ ಹಾಕದೇ ಒಂದು ಏನು ಸರ್ವಿಸ್ನ ಕೊಟ್ಟಿದ್ರು ಆ ಟೈಮಲ್ಲಿ. ಸೊ ಅದೆಲ್ಲ ನಮ್ಮ ಗೌರ್ಮೆಂಟ್ ಅವರು ನೋಡಿದ್ದಾರೆ ಅಂತ ನನ್ನ ಒಂದು ಅನಿಸಿಕೆ. ಸೊ ನೋಡಬೇಕು ಇದ್ರ ಬಗ್ಗೆ ಏನಾಗುತ್ತೆ ಏನು ಅಂತ. ಸೊ ಈಗ ಮತ್ತೆ ಹಿಯರಿಂಗ್ ಡೇಟ್ನ 28ನೇ ತಾರೀಕಿಗೆ ಹಾಕಿದ್ದಾರೆ. ನೋಡ್ಬೇಕು ಅವತ್ತಿನ ದಿನ ಮತ್ತೆ ಏನಾಗುತ್ತೆ ಅಂತ. ಸೊ ನಿಮ್ಗೆ ಏನು ಅನಿಸುತ್ತೆ ಇದ್ರ ಬಗ್ಗೆ, ನಿಮ್ಮ ಅಭಿಪ್ರಾಯ ಏನು? ಸೊ ನನಗೆ ಅನಿಸ್ತಾ ಇರೋದು, ನನಗೆ ಸಾರಿ, ಆಗಲೇ ನಾನು 28 ಅಂದೆ, 24ನೇ ತಾರೀಕು, ಸಾರಿ, 24ನೇ ತಾರೀಕಿಗೆ ಹಿಯರಿಂಗ್ ಡೇಟ್ನ ಹಾಕಿದ್ದಾರೆ, 28 ಅಲ್ಲ, 24ನೇ ತಾರೀಕಿಗೆ. ಸೊ ನನಗೆ ಅನಿಸ್ತಿರೋದೇನಂತಂದರೆ, ಈಗ ನನಗೆ ಬೈಕ್ ಟ್ಯಾಕ್ಸಿ ಇಷ್ಟು ದಿವಸ ಒಂದೇನೋ ಒಂದು ಹೋಪ್ ಇತ್ತು, ಓಕೆ ಬರಬಹುದು, ಬರುತ್ತೆ, ಇದಕ್ಕೆ ನಮ್ಮ ರಾಜ್ಯ ಸರ್ಕಾರದವರು ಮುಂದೆ ಬಂದು ಏನೋ ಒಂದು ಡಿಸಿಷನ್ನ ತಗೊಂತಾರೆ ಅಂತ. ಏನಕ್ಕಂತಂದರೆ ಇದರಿಂದ ಸುಮಾರು ಜನ ಇದರಿಂದ ಜೀವನ ರೂಪಿಸ್ಕೊತ ಇರೋದ್ರಿಂದ. ಸೊ ಈಗ ಅನಿಸ್ತಾ ಇದೆ ಯಾಕೋ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ನಾವು ವೆಯ್ಟ್ ಮಾಡಿದ್ರೂ ಕೂಡ ಯಾಕೋ ಬ್ಯಾಡ್ ನ್ಯೂಸೇ ಬರ್ಬಹುದೇನೋ ಅಂತ ನನ್ನ ಒಂದು ಅನಿಸಿಕೆ ರೈಡರ್ಸ್ಗೆ. ಸೊ ಇದ್ರ ಬಗ್ಗೆ ನೋಡಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಸೊ ನಿಮ್ಮ ಅನಿಸಿಕೆ ಏನು? ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಮುಂದಿನ ನೋಡಲು ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಈ ಒಂದು ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಈ ಇನ್ಫಾರ್ಮೇಷನ್ ತಿಳಿಸ್ಕೊಡಿ.